ಸುದ್ದಿ ಮಾಡಲು ತೆರಳಿದ ಮಾಧ್ಯಮಗಳಿಗೆ ಪೊಲೀಸರು ತಡೆಯೊಡ್ಡಿದ್ದಾರೆ. ರಸ್ತೆಗೆ ಅಡ್ಡಲಾಗಿ ಜೀಪ್ ನಿಲ್ಲಿಸಿದ್ದಾರೆ ಪೊಲೀಸರು. ಜೀಪ್ ಕೆಟ್ಟ ಹೋಗಿದೆ ಅಂತ ಪೊಲೀಸರು ನಾಟಕವಾಡಿದ್ದಾರೆ. ಮಾಧ್ಯಮದವರ ವಾಹನಗಳಿಗೆ ಕಾರು ಗುದ್ದಿಸಿದ್ದಾರೆ ಪೊಲೀಸರು. ವರದಿಗಾರರ ಮೇಲೆ ಲಾಠಿ ಪ್ರಹಾರಕ್ಕೂ ಪೊಲೀಸರು ಯತ್ನವನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಇಡೀ ರಾತ್ರಿ Belagavi ಯಲ್ಲಿ CT Ravi ಅವರನ್ನ ಸುತ್ತಿಸ್ತಾ ಇದ್ದಾರೆ ಪೊಲೀಸರು. ಒಂದ್ ಕಡೆ ಮಾಧ್ಯಮದವರ ವರದಿಗೂ ಕೂಡ ಇಲ್ಲಿ ತಡೆ ನೀಡಿದ್ದಾರೆ.
ಯಾರ್ರಿ ಮೀಡಿಯಾದವ್ರು ತೆಗ್ಯಾಕ?
ನೋಡಿ, ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ.
ಮೀಡಿಯಾದವ್ರು ಇದನ್ ಮಾಡೋದು ಎದ್ರ ಸಲುವಾಗಿ? ಏನ್ ಆರ್ಡರ್ದ? ಯಾಕೆ ಯಾಕೆ ರಾತ್ರಿ ಯಾಕೆ ಗಾಡಿ ಯಾಕೆ ಅಡ್ಡ ಹಾಕ್ತಾ ಇದ್ದಾರೆ?
ಯಾರು ಮುಂದಿನ ನಮ್ಮ ಗಾಡಿ ಯಾವ್ದು, ನಿಮ್ಮ ಯಾವ ಗಾಡಿ ಅಂತ ಗೊತ್ತಿಲ್ಲ ನಮ್ಗೇನು.
ಮತ್ತೆ ಎದಕ್ಕೆ ಗಾಡಿ ಎಡ್ಡ ಹಚ್ಚಿದ್ದೆ?
ನಮ್ಮ ಗಾಡಿಗೆ ಯಾವ್ದಾವ ಗೊತ್ತಿಲ್ಲ.
ಏನ್ ಆರ್ಡರ್ ಮಾಡಿದಾರ?
ನಮ್ಮ SP ಸಾಹೇಬ್ರು ಇದ್ರು, ಹೋದ್ರಲ್ಲ ಹೋದ್ರಲ್ಲ ಅಲ್ಲಿ.
SP ಸಾಹೇಬ್ರ ಆರ್ಡರ್ ಮಾಡಿದ್ದಾರೆ. ಹೊಡಿ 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 ನೋಡೋಣ, ಹೊಡಿ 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 ಹೊಡಿ. ಹೊಡಿ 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 ನೋಡೋಣ, ಹೊಡಿ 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 ಹೊಡಿ. ಏನ್ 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 ದೌರ್ಜನ್ಯ ಮಾಡತ್ರಿ? ಯಾರು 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 ಆರ್ಡರ್ ಮಾಡ್ಯಾರ?
SP ಸಾಹೇಬ್ರದಾರ ಹೋಗ್ರಿ.
ಎಲ್ಲದ? ಬಾರಪ್ಪ. ಯಾಕ್ರಿ SP sir? ಯಾಕ್ರಿ? ಹಲೋ, ಏ ನಿಂದ್ರಿ. ಇದೆಲ್ಲ ಕತೆ ಕಟ್ಟಬೇಡ್ರಿ.
ಏ ಕತೆ ಏನು ಕಟ್ತಾ ಇಲ್ಲ ರೀ.
ಏನ್ ನಿಮ್ಮ ಆರ್ಡರ್ ಮಾಡ್ಯಾರ?
ಯಾರು ಆರ್ಡರ್ ಮಾಡ್ತಾರೆ?
ಏನ್ ಏನ್ ದೌರ್ಜನ್ಯ ದಬ್ಬಾಳಿಕೆ?
ಯಾರು ಆರ್ಡರ್ ಆಗೈತೆ ಹೇಳ್ರಿ?
ಯಾರು
ಯಾರು ಆರ್ಡರ್ ಇಲ್ರಿ.
ಮತ್ತೆ ಎದಕ್ಕೆ
ಯಾರು ಆರ್ಡರ್ ಯಾರು ಮಾಡ್ಯಾರ?
ನನ್ನ ಗಾಡಿ ಆಫ್ ರೋಡ್ ಆಗಿದೆ.
ಎರಡು ಗಾಡಿ, ಎರಡು ಗಾಡಿ,
ಏನ್ ಆಫ್ ರೋಡ್ ಆಗಿದೆ?
ಹೌದಾ?
ಎರಡು ಗಾಡಿ ಹೆಂಗ
ಎರಡು ಗಾಡಿ ಏನ್ ಟೆಕ್ನಿಕಲ್ ಇಶ್ಯೂ ಆಗೈತೆ?
ಟೆಕ್ನಿಕಲ್ ಇಶ್ಯೂ ಅಲ್ಲ ರೀ.
ಅಲ್ಲ,
ಆಫ್
ಏನಾಗೈತೆ ಹೇಳ್ರಿ?
ರೋಡಲ್ಲಿ ನಿಂತ್ಕೊಂಡು
ಈಗ ತಳ್ಬೇಕು ನಾವು.
ಏನ್ ತಳ್ಬೇಕು?
ಗುಂಡಾಗಿರಿ ಮಾಡ್ತಾ ಇದ್ರಿ, ರೋಡಲ್ಲಿ ನಿಂತ್ಕೊಂಡು
ಯಾರು ಯಾರು
ಗುಂಡಾಗಿರಿ
ಗುಂಡಾಗಿರಿ ಮಾಡ್ತಾ ಇದ್ರಿ.
ಯಾರು ಗುಂಡಾಗಿರಿ ಮಾಡ್ತಾ ಇಲ್ರಿ.
ಗಾಡಿ ಸ್ಟಾರ್ಟ್ ಆಗಿ ತಳ್ತೀರಿ.
ಯಾಕೆ ಮೊದ್ಲು ಯಾಕೆ ತಡೆದಿದ್ದೆ ಯಾಕೆ?
ಅದು ಆಫ್ ರೋಡ್ ಆಗಿದೆ ರೀ, ತಳ್ಬೇಕಲ್ಲ.
ಈ ಗಾಡಿ
ಇದು
ಗಾಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಆನ್ ಆಗಿಲ್ರಿ? ಬನ್ನಿ ಸೈಡ್ ಹಾಕಿ
ಯಾವ್ದು ಆಫ್ ಇದೆ ರೀ.
ತಳ್ಳನ್ ಬರ್ರಿ.
ಮೀಡಿಯಾದವ್ರನ್ನ ಇದನ್ ಮಾಡ್ತಾ ಇದ್ದೀರಾ ಅಂದ್ರೆ ಮೀಡಿಯಾದವ್ರನ್ನ ದಿಕ್ಕು ತಪ್ಪಿಸ್ತಾ ಇದ್ರಿ ಸರ್.
ಮೀಡಿಯಾದವ್ರಿಗೆ ಏನ್ ಮಾಡ್ತಾ ಇಲ್ರಿ. ಆಫ್ ರೋಡ್ ಆಗಿದೆ
ಮೀಡಿಯಾದವ್ರನ್ನ ದಿಕ್ಕು ತಪ್ಪಿಸ್ಬೇಡ್ರಿ, ರೆಕಾರ್ಡ್ ಆಗ್ತಾ ಇದೆ.
ಗಾಡಿ. ಆಫ್ ರೋಡ್ ನೋಡ್ರಿ, ಮೀಡಿಯಾದವ್ರ ದಿಕ್ ತಪ್ಪಿಸ್ತಾ ಇಲ್ಲ.
ಹಲೋ ಸರ್, ಮೀಡಿಯಾದವ್ರನ್ನ ದಿಕ್ಕು ತಪ್ಪಿಸ್ಬೇಡ್ರಿ, ರೆಕಾರ್ಡ್ ಆಗ್ತಾ ಇದೆ.
ನಮ್ ಗಾಡಿ ಅಂತ ಆಫ್ ಆಗಿದೆ, ಆಫ್ ರೋಡ್ ಇದೆ.
ಆ ಕಡೆ ಯಾಕೆ ಅದನ್ನ ಯಾಕೆ ಬಂದ್ ಚಾಲೋ ಐತೆ
ದೂಗಿಸ್ಬೇಕ್ರಿ, ದೂಗಿಸ್ಬೇಕು.
ದೂಕ್ಷ ನಡೋಣ, ದೂಕ್ಷ.
ತಡ್ರಿ, ತಡ್ರಿ, ತಡ್ರಿ. ನೀವ್ ಯಾಕೆ ದೂಗಿಸ್ತೀರಿ? ನಮ್ಮವ್ರು ಬರ್ತಾರೆ.
ಸರ್? ಯಾಕೆ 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 ಯಾಕೆ
ರೋಡ್ ನಾವ್ ಯಾರು ತಡೀನ್ರಿ?
ಏ ಯಾಕೆ ಡ್ರಾಮಾ ಮಾಡಕತ್ತೀರಿ?
ನಾವ್ ಯಾರಿಗೂ ತಡ್ದಿಲ್ಲ. ಯಾರು ಡ್ರಾಮಾ ಮಾಡ್ತಾ ಇಲ್ರಿ, ಯಾರು ತಡ್ದಿಲ್ಲ, ಯಾರು ಡ್ರಾಮಾ ಮಾಡ್ತಾರೆ.
ಅಲ್ಲ ಮಿಸ್ಟರ್, ಡ್ರಾಮಾ ಮಾಡಕತ್ತೀರೇನ್ರಿ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಹದೇವ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಸಹದೇವ್, ಗಮನಿಸ್ತಾ ಇರೋ ಹಾಗೆ ಒಂದು ಕಡೆ CT Ravi ಅವರನ್ನ ರಾತ್ರಿ ಇಡೀ ಪೊಲೀಸರು ಸುತ್ತಾಡಿಸಿದ್ದಾರೆ ಅನ್ನುವಂಥದ್ದು, ಇನ್ನೊಂದು ಕಡೆ ಸುದ್ದಿ ಮಾಡೋಕೆ ತೆರಳಿದಂತಹ ಮಾಧ್ಯಮಗಳಿಗೆ ಪೊಲೀಸರು ಅಡ್ಡ ಮಾಡ್ತಾರೆ ಅಂದ್ರೆ ಏನ್ ನಡೀತಾ ಇದೆ ಅಂತ?
ಹೌದು ಮಧುಶ್ರೀ, ಏನು MLC CT Ravi ಅವರ ಬಂಧನ ಆದ ಮೇಲೆ ಸಾಕಷ್ಟು ಏನು ಪೊಲೀಸರ ದೌರ್ಜನ್ಯ ಮುಂದುವರೆದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ರಾತ್ರಿ 11 ಗಂಟೆಗೆ ಖಾನಾಪುರ ಪೊಲೀಸ್ ಠಾಣೆಯಿಂದ MLC Ravi ಅವರನ್ನ ಕರೆದುಕೊಂಡು ಹೊರಗಡೆ ಬರ್ತಾರೆ. Belagavi ಯಿಂದ ಬೆಂಗಳೂರಿಗೆ ಶಿಫ್ಟ್ ಮಾಡ್ತೇವೆ ಅನ್ನುವಂತ ಒಂದು ಕಥೆಯನ್ನ ಪೊಲೀಸರು ಸೃಷ್ಟಿ ಮಾಡ್ತಾರೆ. ಇದಾದ ಬಳಿಕ ಅಲ್ಲಿಂದ ಅವರನ್ನ ನೇರವಾಗಿ ಕಿತ್ತೂರಿಗೆ ಕರೆದುಕೊಂಡು ಹೋಗಿ ಬಳಿಕ ಸವದತ್ತಿಗೆ ಕರೆದುಕೊಂಡು ಬಂದು ಆಮೇಲೆ ರಾಮದುರ್ಗಕ್ಕೆ ಕರೆದುಕೊಂಡು ಬಂದು ಹೀಗೆ ನಿರಂತರವಾಗಿ ಸುಮಾರು 11 ಗಂಟೆಯಿಂದ ಈವರೆಗೂ ಅಂತಂದ್ರೆ 7 ಗಂಟೆಗಳ ಕಾಲ ಕಾರಿನಲ್ಲೇ ಅವ್ರನ್ನ ಸುತ್ತಾಡಿಸ್ತಾ ಇರುವಂತದ್ದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇರುವಂತದ್ದು. ಸದ್ಯ MLC Ravi ಏನಿದ್ದಾರೆ ಅವ್ರನ್ನ ಏನು ಬಂಧನದಲ್ಲಿರುವಂತದ್ದು, ತಕ್ಷಣ ಕೋರ್ಟ್ಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕಿತ್ತು. ಇದೆಲ್ಲವನ್ನು ಬಿಟ್ಟು ಠಾಣೆಯಲ್ಲೂ ಕೂಡ ಇಟ್ಕೊಳ್ಳದೆ ಅವ್ರನ್ನ ಸುತ್ತಾಕಿಸುವಂತ ಕೆಲಸವನ್ನ ಪೊಲೀಸರು ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆಯನ್ನ ಪದೇ ಪದೇ ಖುದ್ದು CT Ravi ಅವರೇ ಮಾಡ್ತಾ ಇದ್ದಾರೆ. ರಾಮದುರ್ಗ್ ಪಟ್ಟಣದಲ್ಲಿ ಪೊಲೀಸರ ಜೀಪನ್ನೇ ನಿಲ್ಲಿಸಿ ಕೆಳಗಡೆ ಕೂತ್ಕೊಂಡು ರಸ್ತೆ ಮೇಲೆ ಧರಣಿ ಕೂಡ ಮಾಡಿದ್ರು, ಆಕ್ರೋಶವನ್ನ ಹೊರ ಹಾಕಿದ್ರು. ಸೊ ಇದೆಲ್ಲದರ ಕುರಿತು ಸುದ್ದಿ ಮಾಡೋಕೆ ಬಂದಂತಹ ಮಾಧ್ಯಮದವರ ಮೇಲೂ ಕೂಡ ಪೊಲೀಸರ ದರ್ಪ ಜೋರಾಗಿದೆ. ನಾನೀಗ ಹುಲ್ಕುಂದ್ ಅನ್ನುವಂತಹ ಗ್ರಾಮದಲ್ಲೇ ಇದ್ದೇನೆ. ಈಗ ಒಬ್ರು PSI ತೋರಿಸ್ತಾ ಇದ್ದೇನೆ. ಈ ಕಡೆ ಭಾಗದಲ್ಲಿ ಬಚ್ಚಿಟ್ಕೊಳ್ತಾ ಇದ್ದಾರೆ. ಅಂದ್ರೆ ಇವ್ರು ಎಷ್ಟು ನೀಟಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಇದು ಸಾಕ್ಷಿ. ಇವರ SP ಅವರು ಹೇಳಿದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಇಲ್ಲಿ ಸಾಕಷ್ಟು ಜನ ಏನು ಬಸ್, ಸರ್ಕಾರಿ ಬಸ್ಗಳಿಗೆ ಕೂಡ ಇದ್ದಾವೆ. ಸೊ ಇಲ್ಲಿಂದ ಕಾಲೇಜ್ಗಳಿಗೆ ಹೋಗ್ಬೇಕು, ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ಬೇಕು, ಎಷ್ಟೋ ಮಕ್ಕಳು ಏನು ಶಾಲೆಗಳಿಗೆ ಹೋಗ್ಬೇಕು. ಇವರಿಗೆ ಈ ರೀತಿ ಮಾಧ್ಯಮದವ್ರನ್ನ ತಡಿಬೇಕನ್ನುವಂತ ನಿಟ್ಟಿನಲ್ಲಿ ಸುಖ ಸುಮ್ಮನೆ ಗಾಡಿಗಳನ್ನ ಅಡ್ಡೆ ಹಾಕಿ ಪೊಲೀಸರ ಜೀಪ್ಗಳನ್ನು ಕೂಡ ಯಾವ ರೀತಿಯಾಗಿ ಇಲ್ಲಿ ಅಡ್ಡಡ್ಡಾಗಿ ನಿಲ್ಲಿಸಿದ್ದಾರೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಅಂದ್ರೆ ಇವರ ಉದ್ದೇಶ ಏನಂತಂದ್ರೆ CT Ravi ಅವರನ್ನ ಎಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾರೆ, ಅವ್ರಿಗೆ ಯಾವ ರೀತಿಯಾಗಿ ಟಾರ್ಚರ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ತೋರಿಸಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಇಷ್ಟೊಂದು ಪ್ಲಾನ್ ಆಗಿ ಪ್ರತಿಯೊಂದು ರಸ್ತೆಯಲ್ಲೂ ಈ ರೀತಿ ಪೊಲೀಸರು ಬ್ಯಾರಿಕೇಡ್ಗಳನ್ನ ಹಾಕೊಂಡು ಪೊಲೀಸ್ ಜೀಪ್ಗಳನ್ನ ಹಾಕೊಂಡು ಮಾಧ್ಯಮದವ್ರನ್ನ ತಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬೆಳ್ಳಂಬೆಳಗ್ಗೆ ಸಾಕಷ್ಟು ಗ್ರಾಮೀಣ ಭಾಗದಲ್ಲಿ ನಗರ ಪ್ರದೇಶಕ್ಕೆ ದುಡಿಯೋಕ್ ಹೋಗುವಂತವ್ರು ಇವರು. ಈ ಏನು ಮುಂದೆ ಮತ್ತೊಂದು ಬಸ್ ಅನ್ನ ಹಿಡಿಯುವಂತ ಪರಿಸ್ಥಿತಿ ಇರುವಂತವ್ರು. ಆದ್ರೆ ಇವ್ರೆಲ್ರಿಗೂ ಕೂಡ ಸುಖ ಸುಮ್ಮನೆ ತಮ್ಮ ಕರ್ತವ್ಯಕ್ಕೆ ಅವರ ಕೆಲಸ ಉಳಿಸ್ಕೊಳ್ಳೋ ಸಲುವಾಗಿ ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಡ್ತಾ ಇರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಇಲ್ಲೊಬ್ರು ಯಜಮಾನ್ರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಸರಿ, ಎಲ್ಲಿಗೆ ಹೊಂಟಿದ್ರಿ ನೀವು?
ಸರ್, ನಾವು ರಾಮದುರ್ಗಕ್ಕೆ ಹೋಗ್ಬೇಕು. ರಾಮದುರ್ಗದಿಂದ ನಾನು ಬಾರ್ಸಿ ಡ್ಯೂಟಿಗೆ ಹೋಗ್ಬೇಕು. 7 ಗಂಟೆ ಗಾಡಿ ತೆಗಿಬೇಕು ನಾ ಅಲ್ಲಿಂದ ಡಿಪೋದಿಂದ. ನಾನು ಒಬ್ಬ ಕೆಲಸಗಾರ, KSRTC ಒಬ್ಬ ನೌಕರ.
ಹಾ ರೀ,
ನಾನು 7 ಗಂಟೆ ಗಾಡಿ ತೆಗಿಬೇಕು ರೀ ಡಿಪೋದಿಂದ.
ಯಾಕೆ ಬಂದ್ ಮಾಡ್ಯಾರ?
ಇಲ್ಲಿ ಮೀಡಿಯಾದವ್ರು ಬಂದ್ ಮಾಡಿ, ಪೊಲೀಸರು ಬಂದ್ ಮಾಡ್ಯಾರ ರೀ.
ಹಾ ಹಾ, ಯಾರಿಗೂ ಬಿಡ್ತಾ ಇಲ್ಲ ಈಗ.
ಏನೊಂದು ಕಾರಣ ಹೇಳ್ತಾ ಇಲ್ಲ ನಮ್ಗೆ ಯಾರು. ಯಾರಿಗೂ ಬಿಡ್ತಾ ಇಲ್ಲ ಇಲ್ಲಿ, ಏನು ಕಾರಣ ಕೊಡ್ತಾ ಇಲ್ಲ.
ಹಾ, ಈಗ ನಿಮ್ಮ ಯಾರು ಎಷ್ಟೋ ಜನ ಕಾಲೇಜ್ಗೆ ಹೋಗ್ಬೇಕು, ಕೆಲ್ಸಕ್ಕೆ.
ಕಾಲೇಜ್ ಸ್ಟೂಡೆಂಟ್ದವ್ರು ಬಿಡಿ, ಸ್ಟೂಡೆಂಟ್ದವ್ರು ಎಲ್ಲರದವ್ರು, ಕಾರ್ಮಿಕರದವ್ರು, ಹೋಗೋರು, ದುಡ್ಯಾಕೆ ಹೋಗೋರ್ದವ್ರು, ಯಾರನ್ನೂ ಬಿಡ್ತಾ ಇಲ್ಲ ಇಲ್ಲಿ.
ಹ್ಮ್, ಸೊ ಇದು ಮಧುಶ್ರೀ, ಒಂದ್ ಕಡೆ ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ರೆ, ಇನ್ನೊಂದ್ ಕಡೆ CT Ravi ಅವರು ಈಗೇನ್ ನಾನೀಗ ಈ ಒಂದು ಪ್ರದೇಶ ಇದ್ದೇನೆ, ಇಲ್ಲಿಂದ ಸುಮಾರು 10 ಕಿಲೋಮೀಟರ್ ಈಗಾಗಲೇ ಮುಂದೆ ಹೋಗಿರುವಂತದ್ದು. ಯಾಕಂದ್ರೆ ಈ ಒಂದು ಏನು ಹುಲ್ಕುಂದ್ ಅನ್ನುವಂಥ ಗ್ರಾಮ, ರಾಮದುರ್ಗ್ ತಾಲೂಕಿನ ಹುಲ್ಕುಂದ್ ಅನ್ನೋ ಗ್ರಾಮದಲ್ಲೇ ತಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಎರಡೂ ಕಡೆ ಬಸ್ಗಳನ್ನು ಕೂಡ ಈಗಾಗಲೇ ನಿಲ್ಲಿಸಿದ್ದಾರೆ. ಈ ಮೇಲಾಧಿಕಾರಿಗಳು ಆರ್ಡರ್ ಮಾಡಿದ್ರು ಅನ್ನುವಂತ ಕಾರಣಕ್ಕಾಗಿ ಈ ರೀತಿ ಏನು ಸಾರ್ವಜನಿಕರಿಗೆ ತೊಂದರೆ ಕೊಡೋದ್ರ ಜೊತೆಗೆ ಮಾಧ್ಯಮದವ್ರನ್ನು ಕೂಡ ತಡೆಯುವಂತ, ಮಾಧ್ಯಮದವರ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆ ಕೂಡ ಸಹಜವಾಗಿ ಮೂಡ್ತಾ ಇದೆ. ಸತತ 7 ಗಂಟೆಯಿಂದ ಒಂದ್ ಕಡೆ CT Ravi ಅವ್ರನ್ನ ಸುತ್ತಾಡಿಸ್ತಾ ಇದ್ದಾರೆ. ಕೇಸ್ ಆದ್ರೆ ಸಹಜವಾಗಿ ಅರೆಸ್ಟ್ ಮಾಡಿದ್ರೆ ಅವ್ರನ್ನ ಏನು ಪೊಲೀಸ್ ಠಾಣೆಯಲ್ಲೇ ಇಟ್ಕೊಳ್ಬೇಕು, ಅದಾದ ಬಳಿಕ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಸೊ ಇದೆಲ್ಲವೂ ಕೂಡ CT Ravi ಅವರ ಕೇಸ್ನಲ್ಲಿ ಎಲ್ಲೋ ಒಂದ್ ಕಡೆ ಆಗ್ತಾ ಇಲ್ಲ. ಒಬ್ಬ ಜನಪ್ರತಿನಿಧಿಗೆ ಈ ರೀತಿ ಪರಿಸ್ಥಿತಿ ಆದ್ರೆ ಮುಂದೆ ಯಾವ ರೀತಿ ಅನ್ನುವಂತಹ ಪರಿಸ್ಥಿತಿ ಜನಸಾಮಾನ್ಯರಿಗೆ ಬರ್ಬೋದು ಅನ್ನುವಂತಹ ಒಂದು ಆಕ್ರೋಶದ ಮಾತುಗಳನ್ನು ಕೂಡ ಏನು ಬಿಜೆಪಿ ನಾಯಕರು ಹೇಳ್ತಾ ಇದ್ರು. ಖಾನಾಪುರ ಪೊಲೀಸ್ ಠಾಣೆಗೆ ಈ ವಿರೋಧ ಪಕ್ಷದ ನಾಯಕರು ಅಶೋಕ್ ಆಗಿರ್ಬೋದು, ಚಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಅರವಿಂದ್ ಬೆಲ್ಲದವರು ಎಲ್ಲರೂ ಕೂಡ ಠಾಣೆಗೆ ಬಂದು ಸುಮಾರು 3 ಗಂಟೆಗಳ ಕಾಲ ಪ್ರತಿಭಟನೆ ಮಾಡಿದ್ರು ಕೂಡ ಅಲ್ಲೂ ಕೂಡ ಅವರಿಗೆ ಸ್ಪಂದನೆ ಸಿಗಿಲ್ಲ. ಹೀಗಾಗಿ ಒಂದ್ ಕಡೆ ಬಿಜೆಪಿ ನಾಯಕರು ಕೂಡ ಪೊಲೀಸರ ನಡೆಗೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ರೆ, ಇನ್ನೊಂದು ಕಡೆ ಈಗ ಸದ್ಯಕ್ಕೆ CT Ravi ಅವ್ರನ್ನ ಈ ರೀತಿ ಇಡೀ ರಾತ್ರಿ ಯಾಕೆ ಸುತ್ತಾಡಿಸಿದ್ರು ಅನ್ನುವಂತ ಪ್ರಶ್ನೆಗಳು ಕೂಡ ಮೂಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಮೇಲಾಧಿಕಾರಿಗಳು ಇದಕ್ಕೆ ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಿದೆ. ಒಟ್ಟಾರೆ CT Ravi ಅವರು ಇನ್ನೂ ಕೂಡ ಈಗ ಏನ್ ಪ್ರೆಸೆಂಟ್ ಏನಿದೆ, ಈಗೂ ಕೂಡ ಕಾರ್ನಲ್ಲೇ ಅವ್ರನ್ನ ಸುತ್ತಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಮಧು.
Okay Sahadev, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.